ಶ್ರೀಮಾನ್ ವೆಂಕಟನಾಥಾರ್ಯಃ ಕವಿತಾರ್ಕಿಕಕೇಸರಿ ವೇದಾಂತಾಚಾರ್ಯವರ್ಯೋ ಮೇ ಸನ್ನಿಧತ್ತಾಂ ಸದಾ ಹೃದಿ. ವ್ಯಾಸಂ ವಸಿಷ್ಠನಪ್ತಾರಂ ಶಕ್ತೇಃ ಪೌತ್ರಮಕಲ್ಮಷಂ ಪರಾಶರಾತ್ಮಜಂ ವಂದೇ ಶುಕತಾತಂ ತಪೋನಿಧಿಂ. ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಅಸ್ಮದ್ಗುರುಭ್ಯೋ ನಮಃ. ಶ್ರೀಯಪದಿಯಾದ ಶ್ರೀಮನ್ನಾರಾಯಣನ ಅನುಗ್ರಹ ವಿಶೇಷದಿಂದ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ನಾಮಾವಳಿಗಳ ಅರ್ಥವಿಶೇಷವನ್ನು ತಿಳಿಯುವಂತಹ ಪ್ರಯತ್ನದಲ್ಲಿ ನಾವಿದ್ದೇವೆ. ಏಳನೇ ಸಂಚಿಕೆಯಲ್ಲಿ ಈ ಈ ದಿನ ಭಗವಂತನ ವಿಷ್ಣು ಸಹಸ್ರನಾಮದಲ್ಲಿ ಬರುವಂತಹ ಹನ್ನೊಂದನೇ ಶ್ರೀನಾಮ ಪರಮಾತ್ಮನೇ ನಮಃ ಎಂಬ ನಾಮಾವಳಿಗೆ ಅರ್ಥವೇನು ಎಂದು ನಾವು ಒಂದು ಕಥೆಯ ಮೂಲಕ ತಿಳಿದುಕೊಳ್ಳುವ ಪ್ರಯತ್ನವನ್ನು ಮಾಡೋಣ. ಅದಕ್ಕಿಂತ ಮುಂಚೆ ವಿಷ್ಣು ಸಹಸ್ರನಾಮಕ್ಕೆ ಹಲವಾರು ಜನ ಮಹನೀಯರು ಭಾಷ್ಯವನ್ನು ರಚನೆ ಮಾಡಿದ್ದಾರೆ. ಶ್ರೀವೈಷ್ಣವ ಸಂಪ್ರದಾಯಕ್ಕೆ ಸೇರಿದಂತೆ ಪರಾಶರ ಭಟ್ಟರು ತಮ್ಮ ಭಗವದ್ಗುಣ ದರ್ಪಣವೆಂಬ ವಿಷ್ಣು ಸಹಸ್ರನಾಮದ ಭಾಷ್ಯದಲ್ಲಿ ಪರಮಾತ್ಮ ಎಂಬ ಶಬ್ದಕ್ಕೆ ವಿವರಣೆ ಹೇಳಬೇಕಾದ್ರೆ, ಏನ ಭೂತಾನಿ ಆತ್ಮವಂತಿ ನಾಯಮನ್ಯೇನ ಚಾತ್ಮವಾನ್ ಅಥೋ ಹಿ ಆತ್ಮ ಈ ಈಶ್ವರತ್ವಾಚ್ಚ ಪರಮಾತ್ಮ ಪ್ರಕೀರ್ತಿತಃ ಎಂದು ಈ ಪರಮಾತ್ಮ ಶಬ್ದಕ್ಕೆ ನಿರ್ವಚನ ಹೇಳ್ತಾರೆ. ಏನ ಭೂತಾನಿ ಆತ್ಮವಂತಿ, ಸಕಲ ಭೂತಗಳ ಅಂತರ್ಯಾಮಿಯಾಗಿ ಪರಮಾತ್ಮ ನೆಲೆಸಿದ್ದಾರೆ. ಪರಮಾತ್ಮನಿಗೆ ಯಾರಾದರೂ ಅಂತರ್ಯಾಮಿಯಾಗಿದ್ದಾರಾ ಅಂತ ಕೇಳಿದರೆ ಯಾರೂ ಇಲ್ಲ. ಆದ್ದರಿಂದಲೇ ಅವನು ಪರಮಾತ್ಮ, ಅಲ್ಟಿಮೇಟ್ ಎಂಬ ಅರ್ಥದಲ್ಲಿ ಈ ಪರಮಾತ್ಮ ಶಬ್ದ ಬರುತ್ತೆ. ನೋಡಿ, ದೇಹಕ್ಕೆ ಆತ್ಮ ಇದೆ, ಆತ್ಮ ದೇಹವನ್ನು ಧರಿಸಿದೆ, ಆತ್ಮವನ್ನು ಧರಿಸಿರುವವನು ಪರಮಾತ್ಮ. ಅಂದರೆ ದೇಹಕ್ಕೆ ಆತ್ಮ ಹೇಗಿದೆಯೋ ಜೀವಾತ್ಮನಿಗೆ ಪರಮಾತ್ಮ ಹಾಗಿದ್ದಾನೆ. ಹಾಗಿದ್ರೆ ಪರಮಾತ್ಮನ ಒಳಗಡೆ ಇನ್ನೊಂದು ಆತ್ಮ ಏನಾದರೂ ಇದೆಯಾ ಅಂತ ಕೇಳಿದ್ರೆ ಯಾರೂ ಇಲ್ಲ. ಆದ್ದರಿಂದಲೇ ಅವನು ಪರಮಾತ್ಮ ಎಂದು ಕರೆಯಲ್ಪಡುತ್ತಾನೆ. He is the ultimate ಎಂಬ ಅರ್ಥದಲ್ಲಿ. ಇದನ್ನು ನಾವು ಸರಿಯಾಗಿ ಇನ್ನಷ್ಟು ಮತ್ತಷ್ಟು ತಿಳ್ಕೊಳ್ಬೇಕಾದ್ರೆ ಶ್ರೀ ಮಹಾಭಾರತದಲ್ಲೇ ಬರುವಂತಹ ಒಂದು ಉತ್ತಮವಾದ ಕಥೆ ಅದು ಭೀಷ್ಮಾಚಾರ್ಯರ ಕಥೆ. ಭೀಷ್ಮಾಚಾರ್ಯರ ತಂದೆಯ ಹೆಸರು ಶಂತನು. ಶಂತನು ಮಹಾರಾಜಕ್ಕೆ ಮಹಾರಾಜ ಈ ವಂಶದಲ್ಲಿ ಉತ್ತಮನಾದ ಒಂದು ರುಜುಮಾರ್ಗ ಪ್ರವರ್ತಕನಾಗಿ ಪ್ರಜಾಪಾಲನೆ ಮಾಡುವುದರಲ್ಲಿ ನಿರತನಾಗಿದ್ದಂತಹ ಒಬ್ಬ ದೊಡ್ಡ ಮಹಾರಾಜ. ಈ ಮಹಾರಾಜನಿಗಿದ್ದಂತಹ ಒಂದು ವಿಶೇಷತೆ ಏನು ಅಂದರೆ, ಅವನು ಮುಟ್ಟಿದ್ದೆಲ್ಲ ಚಿನ್ನವಾಗ್ತಾಯಿತ್ತು. ಅವನು ಯಾರಾದರೂ ರೋಗಗ್ರಸ್ತರು ಅವನ ಆಸ್ಥಾನಕ್ಕೆ ಬಂದರೆ ಅವರು ಮುಟ್ಟಿದ ತಕ್ಷಣ ಅವ್ರ ರೋಗಗಳೆಲ್ಲ ಪರಿಹಾರವಾಗ್ಬಿಡ್ತಾಯಿತ್ತು. ಅಂತಹ ದೊಡ್ಡ ತಪಸ್ವಿಯಾಗಿದ್ದಂತಹ ಶಂತನು ಮಹಾರಾಜ. ಈ ಶಂತನು ಮಹಾರಾಜನ ಮಗನೇ ಭೀಷ್ಮ. ಅವನು ಭೀಷ್ಮ ಎಂಬ ನಾಮವನ್ನು ಪಡೆದುಕೊಳ್ಳೋದಕ್ಕಿಂತ ಮುಂಚೆ ದೇವವ್ರತ ಎಂಬ ನಾಮದಿಂದ ಕರೆಯಲ್ಪಡುತ್ತಿದ್ದ. ಈ ದೇವವ್ರತನಿಗೆ ಶಂತನು ಮಹಾರಾಜನ ಮೇಲೆ ತುಂಬ ಆಶ್ಚರ್ಯವಾಗತ್ತೆ, ಅದ್ಭುತವಾದ ಶಕ್ತಿ.
ತಂದೆಯೇ, ನಿನಗೆ ಈ ರೀತಿಯಾದ ಶಕ್ತಿ ಯಾವ ಕಾರಣದಿಂದ ಬಂತು, ಯಾವ ದೆಸೆಯಿಂದ, ಯಾವ ತಪಸ್ಸು ಮಾಡಿದ್ರಿಂದ ನೀನು ಈ ಉತ್ತಮವಾದ ಈ ಒಂದು ವಿಶೇಷತೆಗಳನ್ನು ಪಡ್ಕೊಂಡಿದ್ದಿ ಅಂತ ಕೇಳಿಕೊಂಡಾಗ ಆಗ ಶಂತನು ಮಹಾರಾಜ ಹೇಳ್ತಾನೆ, ಅದೇನಿಲ್ಲ, ನಿನ್ನ ತಾಯಿಯನ್ನು, ನಿನ್ನ ತಾಯಿ ಎಂದು ಕರೆಯಲ್ಪಡುವ ಗಂಗೆಯನ್ನು ಪಾನ ಮಾಡುವುದರಿಂದಲೂ ಬದರೀಕಾಶ್ರಮ ಕ್ಷೇತ್ರದಲ್ಲಿ ನರನಾರಾಯಣನನ್ನು ಉಪಾಸನೆ ಮಾಡುವುದರಿಂದ ನನಗೆ ಈ ವಿಶೇಷವಾದ ಶಕ್ತಿಯು ಲಭ್ಯವಾಗಿದೆ ಎಂದು ಹೇಳ್ತಾನೆ ಶಂತನು ಮಹಾರಾಜ. ದೇವವ್ರತನಿಗೆ ಮತ್ತಷ್ಟು ಕೇಳುವಂತಹ ಆಸಕ್ತಿ ಉಂಟಾಗತ್ತೆ. ಗಂಗಾ ಸ್ನಾನದಿಂದಲೂ ಗಂಗಾ ಪಾನದಿಂದಲೂ ಸರ್ವ ವಿಧವಾದ ರೋಗಗಳು ಪರಿಹಾರವಾಗಿ ಸಕಲ ಇಷ್ಟಾರ್ಥಗಳು ಸಿದ್ಧಿಯಾಗತ್ತೆ. ಸರಿ, ಗಂಗೆಯಲ್ಲಿ ಸ್ನಾನ ಮಾಡಿದ ನಂತರ ನಾವೇನು ಮಾಡಬೇಕು ಅಂತ ಕೇಳಿದರೆ ಬದರೀಕಾಶ್ರಮದಲ್ಲಿರುವಂತಹ ಪರಮಾತ್ಮನನ್ನು ಸಂದರ್ಶಿಸಿ ಅವನನ್ನು ಉಪಾಸನೆ ಮಾಡಬೇಕು, ಅವನಿಗೆ ಕೈಂಕರ್ಯ ಮಾಡಬೇಕು. ಬದರೀಕಾಶ್ರಮ ಉತ್ತಮವಾದ ದಿವ್ಯ ಕ್ಷೇತ್ರ. ಅಲ್ಲಿ ನರನಾರಾಯಣ ಸ್ವರೂಪದಲ್ಲಿ ಪರಮಾತ್ಮ ನೆಲೆಸಿದ್ದಾನೆ. ನರರೂಪಿಯಾಗಿ ನಾರಾಯಣ ಇದ್ದಾನೆ, ನಾರಾಯಣ ರೂಪದಲ್ಲೂ ನಾರಾಯಣ ಇದ್ದು ಇಬ್ಬರು ಯೋಗ ಮುದ್ರೆಯಲ್ಲಿ ನಮಗೆ ಸೇವೆ ಕೊಡುತ್ತಾರೆ. ಒಮ್ಮೆಯಾದರೂ ಜೀವನದಲ್ಲಿ ನಾವು ಬದರೀಕಾಶ್ರಮ ಯಾತ್ರೆ ಮಾಡಬೇಕು, ಬದರಿಯಲ್ಲಿರುವಂತಹ ಪರಮಾತ್ಮನನ್ನು ದರ್ಶನ ಮಾಡಬೇಕು, ಅಲ್ಲಿರುವಂತಹ ತಪ್ತಕುಂಡದಲ್ಲಿ ಸ್ನಾನ ಮಾಡಿ ಬ್ರಹ್ಮಕಪಾಲದಲ್ಲಿ ಪಿತೃಶ್ರಾದ್ದಾದಿ ಕರ್ಮಗಳನ್ನು ಮಾಡಿದ್ರೆ ಅವರಿಗೆ ಸರ್ವವಿಧವಾದ ಸೌಭಾಗ್ಯಗಳು ಏರ್ಪಡುತ್ತೆ. ಬದರೀಕಾಶ್ರಮದಲ್ಲಿ ನೆಲೆಸಿರುವಂತಹ ಪರಮಾತ್ಮನನ್ನು ನಾವು ಉಪಾಸನೆ ಮಾಡುತ್ತೇವೆ ಎಂದು ಶಂತನು ಮಹಾರಾಜ ಹೇಳ್ತಾನೆ. ದೇವವ್ರತ ಎಂದು ಕರೆಯಲ್ಪಡುವಂತಹ ಈ ಭೀಷ್ಮನಿಗೆ ಒಂದು ಸಂದೇಹ ಬರುತ್ತೆ. ಸ್ವಾಮಿ, ಅಲ್ಲಿ ಪರಮಾತ್ಮ ಹೇಗಿದ್ದಾನೆ? ಯೋಗ ಮುದ್ರೆಯಲ್ಲಿದ್ದಾನೆ, ಧ್ಯಾನ ಮುದ್ರೆಯಲ್ಲಿದ್ದಾನೆ. ನರಸ್ವರೂಪಿಯಾದ ಪರಮಾತ್ಮನು ತನ್ನ ಅಂತರಾಳದಲ್ಲಿರುವಂತಹ ನಾರಾಯಣ ತತ್ವವನ್ನು ಧ್ಯಾನ ಮಾಡುವ ಮುದ್ರೆಯಲ್ಲಿದ್ದಾನೆ. ನಾರಾಯಣನು ಕೂಡ ಧ್ಯಾನ ಮುದ್ರೆಯಲ್ಲಿದ್ದಾನೆ. ಈಗ ಭೀಷ್ಮನಿಗೆ ಒಂದು ಸಂದೇಹ ಬರುತ್ತೆ, ನರ ನಾರಾಯಣನನ್ನು ಧ್ಯಾನ ಮಾಡಬಹುದು, ಇವಾಗ ನಾರಾಯಣ ಯಾರನ್ನು ಧ್ಯಾನ ಮಾಡ್ತಾನೆ? ಇದೇ ಪ್ರಶ್ನೆ. ನಾವೆಲ್ಲ ಪರಮಾತ್ಮನನ್ನು ಧ್ಯಾನ ಮಾಡಬೇಕು. ಪರಮಾತ್ಮನ ದಿವ್ಯಮಂಗಳ ವಿಗ್ರಹವನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತೇವೆ, ಅದ್ಭುತವಾದ ಸ್ವರೂಪ ಚಿಂತನೆ ಮಾಡುತ್ತೇವೆ. ನಾವೆಲ್ಲ ದೇವರನ್ನು ಧ್ಯಾನ ಮಾಡಿದ್ರೆ ದೇವರು ಕೂಡ ಅಲ್ಲಿ ಬದರಿಕಾಶ್ರಮದಲ್ಲಿ ಧ್ಯಾನ ಮಾಡುವಂತೆ ನಮಗೆ ಸೇವೆ ಕೊಡ್ತಾನಲ್ಲ, ನಮಗೆ ದರ್ಶನ ಕೊಡ್ತಾ ಇದ್ದಾನೆ. ನಾರಾಯಣ ಯಾರನ್ನು ಧ್ಯಾನ ಮಾಡುತ್ತಿದ್ದಾನೆ, ಇದನ್ನು ನಾನು ತಿಳ್ಕೊಳ್ಬೇಕಲ್ಲ ಅಂತ ಭೀಷ್ಮಾಚಾರ್ಯರು ಹೇಳಿದಾಗ ಶಂತನು ಮಹಾರಾಜ ಹೇಳ್ತಾನೆ, ನಾನು ಇದೇ ಪ್ರಶ್ನೆ ನಾರದರ ಬಳಿ ಕೇಳಿದೆ. ನಾರದರು ಅವರು ಕಂಡುಕೊಂಡಂತಹ ಒಂದು ತತ್ವ ವಿಷಯವನ್ನು ನನಗೆ ಉಪದೇಶ ಮಾಡಿದರು. ನಾರದರಿಗೂ ಇದೇ ರೀತಿ ಸಂದೇಹವೇರ್ಪಟ್ಟು ಅವರು ಬದರಿಕಾಶ್ರಮದಲ್ಲಿ ನೆಲೆಸಿರುವಂತಹ ಪರಮಾತ್ಮನನ್ನುದ್ದೇಶಿಸಿ ಪ್ರಾರ್ಥನೆ ಮಾಡ್ತಾರೆ. ನರರೆಲ್ಲ ನಿನ್ನನ್ನು ಧ್ಯಾನ ಮಾಡುತ್ತಾರೆ ನಾರಾಯಣ, ನೀನು ಯಾರನ್ನು ಧ್ಯಾನಿಸುತ್ತಿರುವೆ ಎಂದು ನಾರದರು ಪ್ರಶ್ನೆ ಕೇಳಿದಾಗ ನಾರಾಯಣ ಉತ್ತರ ಕೊಡ್ತಾರೆ, ಶ್ವೇತದ್ವೀಪದಲ್ಲಿ ಎಲ್ಲ ಮಹರ್ಷಿಗಳು ಯಾವ ಪರಮಾತ್ಮನನ್ನು ಧ್ಯಾನ ಮಾಡುತ್ತಿದ್ದಾರೋ ಅದೇ ಭಗವಂತನನ್ನು ನಾನು ಧ್ಯಾನ ಮಾಡುತ್ತಿದ್ದೇನೆ ಎಂದು ನಾರಾಯಣ ಹೇಳಿದ ತಕ್ಷಣ ಈ ಶ್ವೇತದ್ವೀಪವೆಂಬ ದಿವ್ಯಕ್ಷೇತ್ರ ಎಲ್ಲಿದೆ? ಅದು ಅದ್ಭುತವಾದ ದಿವ್ಯಕ್ಷೇತ್ರ, ಅದು ಬಿಳುಪಾದ ಬೆಟ್ಟ ಪ್ರದೇಶ, ಅದು ಅಪ್ರಾಕೃತಮಯವಾದದ್ದು. ಅಲ್ಲಿ ಹಲವಾರು ಜನ ಮಹರ್ಷಿಗಳು ಭಗವಂತನನ್ನು ಉಪಾಸನೆ ಮಾಡುತ್ತಾರೆ. ಅಲ್ಲಿ ಸಾಮಾನ್ಯ ಜನರು ಹೋಗೋದಕ್ಕೆ ಸಾಧ್ಯವೇ ಇಲ್ಲ. ಮಹರ್ಷಿಗಳು ತುಂಬ ತಪಸ್ಸು ಮಾಡಿದವರು ಮಾತ್ರ ಶ್ವೇತದ್ವೀಪಕ್ಕೆ ಹೋಗಿ ಪರಮಾತ್ಮನನ್ನು ದರ್ಶನ ಮಾಡುವುದು. ನಾರದರು ಪರಮಾತ್ಮನ ಅನುಗ್ರಹ ದೆಸೆಯಿಂದ ಆ ಶ್ವೇತದ್ವೀಪಕ್ಕೆ ಪ್ರವೇಶ ಮಾಡ್ತಾರೆ. ಅಲ್ಲಿ ಮಹರ್ಷಿಗಳೆಲ್ಲ ಏಕಾಂತದಲ್ಲಿದ್ದು ಕೆಲವರು ಭಗವಂತನಿಗೆ ಅರ್ಚನೆ ಮಾಡ್ತಾ ಇದ್ದಾರೆ, ಕೆಲವರು ಯಜ್ಞಯಾಗಾದಿಗಳನ್ನು ನಡೆಸ್ತಾ ಇದ್ದಾರೆ, ಕೆಲವರು ಪಾರಾಯಣ ಮಾಡ್ತಾ ಇದ್ದಾರೆ. ಒಬ್ಬೊಬ್ಬರ ದಿವ್ಯಮಂಗಳ ವಿಗ್ರಹ ದರ್ಶನ ಮಾಡ್ತಾ ಇದ್ದರೆ ಅದ್ಭುತವಾಗಿದೆ. ಅವರು ಜ್ಯೋತಿರ್ಮಯ ಸ್ವರೂಪಗಳಾಗಿದ್ದಾರೆ, ಸಾಮಾನ್ಯ ಪಟ್ಟ ಜನಗಳಲ್ಲ ಅವರು. ಅವರು ಅವರ ಅವರ ದೇಹದಿಂದ ಬೆಳಕು ಹೊರಗಡೆ ಹೊಮ್ಮುತ್ತಾ ಇದೆ. ಬೆಳಕು ಬರ್ತಾ ಇದ್ರೂ ಕೂಡ ಸೂರ್ಯನಂತೆ ಜ್ವಲನವಿದೆ, ಆದರೆ ತಾಪವಿಲ್ಲ, ಚಂದ್ರನಂತೆ ಆಹ್ಲಾದಕರವಾಗಿದೆ. ಅತ್ ಅಂತಹ ಅದ್ಭುತವಾದ ಶರೀರದೊಂದಿಗೆ ಮಹರ್ಷಿಗಳೆಲ್ಲ ಭಗವಂತನಿಗೆ ಉಪಾಸನೆ ಮಾಡ್ತಾ ಇದ್ದಾರೆ. ಆ ಸಮಯದಲ್ಲಿ ಪರಮಾತ್ಮನನ್ನು ಧ್ಯಾನ ಮಾಡಿ ನಾರದ ಮಹರ್ಷಿಗಳು ಇಲ್ಲಿ ಮಹರ್ಷಿಗಳೆಲ್ಲ ಧ್ಯಾನಿಸುತ್ತಿರುವ ಪರಮಾತ್ಮನ ಸ್ವರೂಪ ಹೇಗಿದೆ ಎಂಬ ವಿಷಯವನ್ನು ಕಂಡುಕೊಳ್ತಾರೆ. ಎಲ್ಲ ಮಹರ್ಷಿಗಳು ಒಬ್ಬ ಪರಮಾತ್ಮನನ್ನು ಉಪಾಸನೆ ಮಾಡ್ತಾ ಇದ್ದಾರೆ. ಆ ಪರಮಾತ್ಮ ಹೇಗಿದ್ದಾನೆ ಎಂದು ಕೇಳಿದರೆ ಅವನು ವಿಶ್ವರೂಪಿಯಾಗಿದ್ದಾನೆ. ಏಕಾದಶ ರುದ್ರರು, ದ್ವಾದಶ ಆದಿತ್ಯರು, ಅಶ್ವಿನಿ ದೇವತೆಗಳು, ಸಕಲ ದೇವತೆಗಳು ಭಗವಂತನ ಶರೀರದಲ್ಲಿದ್ದು ವಿಶ್ವರೂಪಿಯಾದ ಭಗವಂತನನ್ನು ಶ್ವೇತದ್ವೀಪ ನಿವಾಸಿಗಳಾದ ಮಹರ್ಷಿಗಳೆಲ್ಲ ಧ್ಯಾನ ಮಾಡ್ತಾ ಇರೋದನ್ನು ನಾರದ ಮಹರ್ಷಿಗಳು ಕಂಡುಕೊಳ್ತಾರೆ. ಆಗ ವಿಶ್ವರೂಪಿಯಾದ ಪರಮಾತ್ಮನಿಗೆ ನಮಸ್ಕಾರ ಮಾಡಿ ಹೇಳ್ತಾರೆ, ಪರಮಾತ್ಮ ನೀನೇ ಪರಮಾತ್ಮ, ಎಲ್ಲ ನರರು ನಿನ್ನನ್ನು ಧ್ಯಾನಿಸುತ್ತಾರೆ, ಎಲ್ಲ ನರರನ್ನು ನೀನು ಶರೀರದಲ್ಲಿ ಧಾರಣೆ ಮಾಡಿರುವೆ, ಆದ್ದರಿಂದಲೇ ನೀನು ಪರಮಾತ್ಮ, ನಿನ್ನ ಮೇಲೆ ಇನ್ನೊಂದು ಆತ್ಮ ಇಲ್ಲ. ನರರಿಗೆಲ್ಲ ನೀನು ಆತ್ಮ, ನಿನಗೆ ಆತ್ಮ ಯಾರು? ಯಾರೂ ಇಲ್ಲ. ನೀನೇ ನೀನೇ ಅಲ್ಟಿಮೇಟ್, ನೀನೇ ಪರಮಾತ್ಮನಾದ ಕಾರಣ ನೀನು ಸ್ವಸ್ವರೂಪದಲ್ಲಿ ಮನಸ್ಸನ್ನು ತೊಡಗಿಸಿಕೊಳ್ಳುವುದೇ ಧ್ಯಾನ ಎಂದು ಕರೆಯಬೇಕು. ಇವಾಗ ನಾವೆಲ್ಲ ದೇವರನ್ನು ಧ್ಯಾನ ಮಾಡ್ತೀವಿ, ಭಗವಂತನ ದಿವ್ಯಮಂಗಳ ವಿಗ್ರಹವನ್ನು ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತೇವೆ. ಆದರೆ ಭಗವಂತ ತನ್ನ ಸ್ವರೂಪದಲ್ಲಿ ತನ್ನ ಮನಸ್ಸನ್ನು ಲಯಗೊಳಿಸಿದಾಗ, ತನ್ನ ಸ್ವರೂಪದಲ್ಲಿ ತಾನಿದ್ದಾಗ ಅದುವೇ ಅವನಿಗೆ ಧ್ಯಾನವಾಗತ್ತೆ. ನಾವೆಲ್ಲ ದೇವರನ್ನು ಧ್ಯಾನ ಮಾಡಿದರೆ ಭಗವಂತ ತನ್ನ ಸ್ವರೂಪದಲ್ಲಿ ತಾನು ನೆಲೆಸುತ್ತಾನೆ, ಅದುವೇ ಧ್ಯಾನ ಇದು ಭಗವಂತನಿಗೆ. ಆದ್ದರಿಂದ ಅವನು ಪರಮಾತ್ಮನಾದ ಕಾರಣ ಅವನಿಗಿಂತ ಮಿಗಿಲಾದ ವಸ್ತು ಮತ್ತೊಬ್ಬರಿಲ್ಲ ಎಂಬುದನ್ನು ನಾರದ ಮಹರ್ಷಿಗಳು ಕಂಡುಕೊಳ್ತಾರೆ. ಒಡನೆ ನಾರಾಯಣನ ಹತ್ರ ಬಂದು, ನರನಾರಾಯಣರ ಭದ್ರಿಕಾಶ್ರಮಕ್ಕೆ ಬಂದು ನಾರಾಯಣ ಸ್ವರೂಪಿಯಾದ ಪರಮಾತ್ಮನಿಗೆ ನಮಸ್ಕಾರ ಮಾಡಿ, ಗೊತ್ತಾಯಿತು ಸ್ವಾಮಿ, ನೀನು ಸ್ವಸ್ವರೂಪದಲ್ಲಿ ನೆಲೆಸುವುದೇ ನಿನಗೆ ಧ್ಯಾನ, ಅದಕ್ಕಿಂತ ದೊಡ್ಡದೇನು ಅಂತ ಕೇಳಿದ್ರೆ ನರರೆಲ್ಲ ನಾರಾಯಣನನ್ನು ಧ್ಯಾನ ಮಾಡ್ತಾರೋ ಇಲ್ವೋ? ಇವಾಗ ನಾರಾಯಣ ಯಾರನ್ನು ಧ್ಯಾನ ಮಾಡ್ತಾನೆ ಅಂದರೆ ತಾನು ಧರಿಸಿರುವಂತಹ ಭಕ್ತರನ್ನು ಧ್ಯಾನ ಮಾಡ್ತಾನೆ. ತಾನು ಯಾರನ್ನು ಧರಿಸಿದ್ದಾನೋ ಭಕ್ತರೆಲ್ಲ ಭಗವಂತನ ಶರೀರವಾಗಿದ್ದಾರೆ. ಅಂದರೆ ಭಕ್ತರನ್ನು ಪರಮಾತ್ಮ ಧ್ಯಾನಿಸುತ್ತಾನೆ. ಭಕ್ತರು ಅಂದರೆ ಪರಮಾತ್ಮನಿಗೆ ತುಂಬ ಇಷ್ಟವಾದ ಕಾರಣ, ನಮಗೆಲ್ಲ ಇಷ್ಟ ಪರಮಾತ್ಮ, ಆದ್ದರಿಂದ ನಾವು ಧ್ಯಾನಿಸುತ್ತೇವೆ. ಪರಮಾತ್ಮನಿಗೆ ಯಾರಿಷ್ಟ ಅಂತ ಕೇಳಿದ್ರೆ ಭಕ್ತರೇ ತಾನೆ. ಸೊ ಭಕ್ತರನ್ನು ಚಿಂತನೆ ಮಾಡುವುದೇ, ಭಕ್ತರ ಅವರ ಯೋಗಕ್ಷೇಮವನ್ನು ವಿಚಾರಣೆ ಮಾಡುವುದೇ ಭಗವಂತನಿಗಿರುವಂತಹ ತಪಸ್ಸು. ಆದ್ದರಿಂದಲೇ ಅವನು ಪರಮಾತ್ಮ, ಉತ್ತಮ ಸ್ಥಾನದಲ್ಲಿದ್ದಾನೆ, ಅವನಿಗಿಂತ ಮಿಗಿಲಾದವರು ಮತ್ತೊಬ್ಬರಿಲ್ಲ. ಇದು ಪರಮಾತ್ಮನೇ ನಮಃ ಎಂದು ನಾವು ಪರಮಾತ್ಮನಿಗೆ ಸ್ತೋತ್ರ ಮಾಡಿದರೆ ನಮಗೆ ಅವನ ಪೂರ್ಣಾನುಗ್ರಹ ಏರ್ಪಡುತ್ತೆ. ಶ್ರೀಮತೇ ರಾಮಾನುಜಾಯ ನಮಃ.